ಪ್ರಾಣಾಯ ಗಾನಾಂತರಾತ್ಮನೆ ಗಾನೋತ್ಸುಕಾಯ ಗಾನಮತ್ತಾಯ ಗಾನೋತ್ಸುಕಮನಸೇ ಗುರುಪೂಜಿತಾಯ ಗುರುದೈವತಾಯ ಗುರುಕುಲಸ್ಥಾಯಿನೇ ಗುರುವಿಕ್ರಮಾಯ ಗುಹ್ಯಪ್ರವರಾಯ ಗುರವೇ ಗುಣಗುರವೇ ಗುರುದೈತ್ಯಕಲಕ್ಷೇತ್ರೆ ಗುರುಧರ್ಮ ಸದಾರಾಧ್ಯಾಯ ಗುರುಪುತ್ರಪರಿತಾತ್ರೆ ಗುರುಪಾಖಂಡಖಂಡಕಾಯ ಗೀತಸಾರಾಯ ಗೀತತತ್ವಾಯ ಗೀತಗೋತ್ರಾಯ ಧೀಮಹಿ ಗೂಢಗುಲ್ವಾಯ ಗಂಧಮತ್ತಾಯ ಗೋಜಯಪ್ರದಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾತ್ಮನೆ ಗೀತಲೀನಾಯ ಗೀತಾಶ್ರಯಾಯ ಗೀತವಾದ್ಯಪತವೇ ಧ್ಯೇಯಚರಿತಾಯ ಗಾಯಕವರಾಯ ಗಂಧರ್ವಪ್ರೀಕೃತೆ ಗಾಯಕಾಧೀನ ವಿಗ್ರಹಾಯ ಗಂಗಾಜಲಪ್ರಣಯವತೆ ಗೌರೀಸ್ತನಂದನಾಯ ಗೌರೀಹೃದಯನಂದನಾಯ ಗೌರಭಾನುಸುತಾಯ ಗೌರಿ ಗಣೇಶ್ವರಾಯ ಗೌರಿಪ್ರವಣಾಯ ಗೌರಿಪ್ರವಣಾಯ ಗೌರಭಾವಾಯ ಧೀಮಹಿ ಗೋಸಹಸ್ತಾಯ ಗೋವರ್ಧನಾಯ ಗೋಪಗೋಪಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ.
सहनौ भुनक्तु सह विद्विषावहै। ॐ शान्ति।
ಜೋರಾ ಚಪ್ಪಾಳೆ ಬರಲಿ. ಸರ್, ಸಿದ್ದರಾಮ ಮುಂಜಿಕಾಣೆ ಅವರಿಗೂ ಯಾವ ಸರ್ಗೆ ಧನ್ಯವಾದಗಳು. ರಮೇಶ್ ಭಜಂತ್ರಿ ಸರ್ ಇಂದ, ರಮೇಶ್ ಭಜಂತ್ ಸರ್ ದೇಸಾಯಿ ಅವರಿಗೆ.
BN Biradar, BN Biradar, NI Talikota ಅವರಿಗೆ ಮನೋಜ್ ಕೊಂಡಗಳಿ ಅವರು ಮಾಲಾರ್ಪಣೆ ಮಾಡಬೇಕು. ಮುಂದಿಂದು ಶಿವಾನಂದ್ ದೇಸಾಯಿ ಅವರಿಗೆ, NM Desai, NM Biradar, NM Biradar. ಧನ್ಯವಾದಗಳು.
दीपज्योतिर्जनार्दनः दीपज्योतिर्परब्रह्म।
ಜ್ಯೋತಿಯನ್ನ ಬೆಳಗಿಸುವುದಕ್ಕೆ ಈ ಒಂದು 5ನೇ ವರ್ಷದ ಮಹಾಲಕ್ಷ್ಮಿ ದೇವಸ್ಥಾನದ ಎರಡನೇ ದಿನದ ಕಾರ್ಯಕ್ರಮ, ರಸಮಂಜರಿ ಕಾರ್ಯಕ್ರಮ ಉದ್ಘಾಟನೆ. ಜೋರಾದ ಚಪ್ಪಾಳೆ ಬರಲಿ. ಈ ಒಂದು ಉದ್ಘಾಟನೆ ಮಾಡಿದಂತ ಪರಮ ಪೂಜ್ಯ ಶಿವಾನಂದ ಶಾಸ್ತ್ರಿಗಳು ಹಾಗೂ
ಒಂದಿಷ್ಟು ಒಳ್ಳೆ ಗುಣ ಬರ್ತಾವ. ಅವನಿಗೆ ಬಹಳ ಅಪಮಾನ ಆತು. ವಿವೇಕಾನಂದರ ಕಾಲಾಗ ಕ್ಯಾನ್ವಾಸ್ ಬೂಟ್ ಹಾಕೊಂಡಿದ್ರು ಅಮೇರಿಕಾದ್ದು. ಏನ್ರಿ ಗುರುಗಳ, ಮತ್ತೆ ನಿಮ್ಮ ದೇಶದ ಸಂಸ್ಕಾರ ಬಹಳ ಹೇಳ್ತೀರಿ, ಬಹಳ ಎತ್ತರ ಮಟ್ಟಕ್ಕೆ ಹೇಳ್ತೀರಿ, ಮತ್ ನಮ್ಮ ದೇಶದ ಬೂಟ್ ಯಾಕೆ ಹಾಕೊಂಡ್ರಿ ಕಾಲಾಗ ಅಂತ ಕೇಳಿದ್ರೆ ವಿವೇಕಾನಂದರ ಅದ್ಭುತ ಮಾತು ಹೇಳ್ತಾರೆ. ಈ ಪ್ರತಿಯೊಂದು ಮಾತು ಪ್ರತಿಯೊಬ್ಬ ಭಾರತೀಯ ತಲೆಯೊಳಗೆಲ್ಲ ಹೃದಯದಲ್ಲಿಟ್ಟು ಆರಾಧನೆ ಮಾಡ್ಕೋ. ನೋಡು ಸಹೋದರ, ನನ್ನ ಶ್ರೇಷ್ಠ ಸಂಸ್ಕಾರವನ್ನು ನಾನು ತಲೆ ಮ್ಯಾಗ ಹೊತ್ತೀನಿ, ನಿನ್ನ ದೇಶದ ಸಂಸ್ಕಾರ ನಾ ಕಾಲಾಗಿ ಮೆಟ್ಟಿನಿ ಅಂತ ಹೇಳ್ಬೇಕಾತಂದ್ರ ಎಂಥ ಪವಿತ್ರ ಸಂಸ್ಕಾರ ಇದು, ಪುಣ್ಯ ಸಂಸ್ಕಾರ ಇದು. ಇವತ್ತು ಭಾರತ ವಿಶ್ವಗುರು ಆಗ್ತದೆ, ವಿಶ್ವಗುರು ಆಗ್ತದೆ. 180 ರಾಷ್ಟ್ರಗಳು ಈ ಮಣ್ಣಿನ ನೆಲದ ಸಂಸ್ಕಾರವನ್ನ, ಯೋಗವನ್ನ ಒಪ್ಕೊಂಡಾರ ಅಂತ ಕೇಳಿದ್ರೆ ಎಂಥ ಪುಣ್ಯಭೂಮಿ ಇರ. ಭಾರತ್ ಮಾತಾ ಕಿ, ಮಹಾಲಕ್ಷ್ಮಿ ಮಾತಾ ಕಿ, ಸಕಲ ಸಾಧು ಸಂತ ಮಹಾರಾಜ ಕಿ. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪ್ರಥಮದಲ್ಲಿ ಎನ್ನ ಜನ್ಮವನ್ನೇ ಪಾವನ ಮಾಡಿದಂಥ ಎನ್ನ ಆರಾಧ್ಯ ಗುರುದೇವರು ಶಾಂತಿ ಕುಟೀರದ ಸಮರ್ಥ ಸದ್ಗುರು ಗಣಪತರಾವ್ ಮಹಾರಾಜರ ಪವಿತ್ರ ಚರಣಕ್ಕೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಜಗತ್ತಿನ ಉದ್ಧಾರಕ್ಕಾಗಿ ಅವತಾರವೆತ್ತಿದಂಥ ಸಕಲ ಗುರು ಪರಂಪರೆಗೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಶತಮಾನ ಕಂಡ ಶ್ರೇಷ್ಠ ಸಂತರು, ವಿಶ್ವ ಸಂತರು, ನಿರ್ಮೋಹಿ ಸಂತರು, ಜ್ಞಾನಯೋಗಿ ನಡೆದಾಡೋ ದೇವರು ಪರಮಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳ ಪವಿತ್ರ ಚರಣಕ್ಕೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಸಂಪತ್ತಿನ ಒಡತಿ ಮಹಾಲಕ್ಷ್ಮೀ ದೇವಿಯ ಪವಿತ್ರ ಚರಣಕ್ಕೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಮಹಾಲಕ್ಷ್ಮಿಯ ಜಾತ್ರಾ ಮಹೋತ್ಸವ 5ನೇ ವರ್ಷದ ವಾರ್ಷಿಕೋತ್ಸವದ ನಿಮಿತ್ತವಾಗಿ ನಡೀತಕ್ಕಂಥ ಈ ಕಾರ್ಯಕ್ರಮದ ಇಂದಿನ ಪಾವನ ಸಾನ್ನಿಧ್ಯವನ್ನು ವಹಿಸ್ತಕ್ಕಂಥ ಆತ್ಮೀಯರು, ಖ್ಯಾತ ಪ್ರವಚನಕಾರರು, ನಾಡಿನಾದ್ಯಂತ ತಮ್ಮ ಅದ್ಭುತ ವಾಣಿಯ ಮುಖಾಂತರ ಮನೆ ಮಾತಾದಂಥ ಪರಮ ಪೂಜ್ಯ ವೇದಮೂರ್ತಿ ಶಿವಾನಂದ ಸ್ವಾಮಿಗಳ ಪವಿತ್ರ ಚರಣಕ್ಕೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ಕೆ ಕಾರಣೀಪುರುಷರು, ಈ ಭೂಮಿಯ ಒಡೆಯರು, ಮಹಾದಾನಿಗಳಾದಂಥ ರಮೇಶಣ್ಣ ಅಂಜಿಕಾನಿಯವರು, ನಮ್ಮ ರಾಜು ಅಂಜಿಕಾನಿಯವರಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಅವರ ಈ ಕಾರ್ಯಕ್ಕೆ ಹೆಗಲಿಗೆ ಹೆಗಲಿ ಕೊಟ್ಟು ಒಂದು ಈ ಉತ್ಸವದ ಆಯೋಜನೆಗೆ ಪ್ರಮುಖ ಪಾತ್ರ ವಹಿಸ್ತಕ್ಕಂಥ ಆತ್ಮೀಯರು, ಜನರಾಗಿಗಳು ಆದಂಥ ಈ ವಾರ್ಡ್ನಾಗ ಯಾರು ಮೆಂಬರ್ ಆದ್ರೂ ಗೊತ್ತಿಲ್ಲ ನಿಮಗೆ, ಆದ್ರೆ ಎಲ್ಲರೂ ಏನ್ ಹೇಳ್ತಾರೆ ಅಂತಂದ್ರೆ, ಮೊನ್ನೆ ಅವ್ರದ್ದು 60ನೇ ವರ್ಷದ್ದು ಒಂದು ಹುಟ್ಟುಹಬ್ಬ ಆಯ್ತು. ಒಬ್ರು ನನಗೆ ಭೇಟಿ ಆದ್ರು, ಸ್ವಲ್ಪ ನಾವು ಜಲ್ದಿ ಹೋಗ್ಬೇಕಾಗ್ಯದ್ರಿ, ಯಾಕಂತ ಕೇಳಿದೆ. ನಮ್ಮ ವಾರ್ಡ್ ಮೆಂಬರ್ದು ಬರ್ತಡೇ ಅದಂದ್ರು. ಈ ವಾರ್ಡ್ ಮೆಂಬರ್ ಅವ್ರು 5 ವರ್ಷಕ್ಕೆ ಚೇಂಜ್ ಆಗೋ ಮೆಂಬರ್ಗಳು, ಆದ್ರೆ ಖಾಯಂ ವಾರ್ಡ್ ಮೆಂಬರ್ ಯಾರಪ್ಪ ಅಂತಂದ್ರೆ ನಮ್ಮ ಮಧು ಕಲಾದಿಗಣ್ಣವರು.
ಪಂಚಾನನ ತನುದ್ಭೂತಾನ್ ಪಂಚಾಕ್ಷರ ಮನಪಮಾನ್ ಪಂಚಸೂತ್ರಂ ಕೃತೋ ವಂದೇ ಪಂಚಾಚಾರ್ಯಂ ಜಗದ್ಗುರು. ಆದಿ ವೀರಶೈವ ಧರ್ಮ ಸ್ಥಾಪನಾಚಾರ್ಯ ಆದಿ ಜಗದ್ಗುರು ರೇಣುಕಾದಿ ಪಂಚ ಪೀಠಾಧೀಶ್ವರನ ಬಸವಾದಿ ಶಿವಶರಣರನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ, ಜಗತ್ತಿನ ನಡೆದಾಡುವ ಭಗವಂತರೆಂದು ಖ್ಯಾತರಾಗಿರ್ತಕ್ಕಂಥ ಲಿಂಗೈಕ್ಯ ಸಿದ್ದೇಶ್ವರಪ್ಪಂಗಳನ್ನು ಸ್ಮರಣೆ ಮಾಡಿಕೊಂಡು, ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಕಾರಣೀಭೂತೆ ಕಾರಣೀಕರ್ತೆಯಾಗಿರ್ತಕ್ಕಂಥ ಜಗತ್ತಿನ ಎಲ್ಲ ಜೀವಿಗಳ ಸಂಪತ್ತಿನ ಒಡತಿ ಜಗನ್ಮಾತೆ ಮಹಾಲಕ್ಷ್ಮಿಯ ಪವಿತ್ರವಾಗಿರ್ತಕ್ಕಂಥ ಶಕ್ತಿಗೆ ಅನಂತ ಕೋಟಿ ಭಕ್ತಿಯ ನಮನಗಳನ್ನು ಸಲ್ಲಿಸಿ, ಮಹಾಲಕ್ಷ್ಮೀ ದೇವಿಯ ಜಾತ್ರಾ ಮಹೋತ್ಸವದ ಸಮಾರೋಪ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿದ್ದು, ಇದುವರೆಗೆ ತಮ್ಮ ಅದ್ಭುತವಾಗಿರ್ತಕ್ಕಂಥ ವಾಣಿ ಮುಖಾಂತರ ತಮ್ಮೆಲ್ಲರಿಗೂ ಆಶೀರ್ವಚನ ದಯಪಾಲಿಸಿರ್ತಕ್ಕಂಥ ಆತ್ಮೀಯರು, ನಾಡಿನ ಖ್ಯಾತ ಪುರಾಣ ಪ್ರವಚನಕಾರರೊಬ್ಬರಾಗಿರ್ತಕ್ಕಂಥ ಪೂಜ್ಯ ಪ್ರಣವ ಪ್ರಕಾಶ್ ಮಹಾರಾಜರಲ್ಲಿ ಕೂಡ ಶರಣು ಸಮರ್ಪಣೆಯನ್ನು ಮಾಡಿ, ಅಂಜಿಕಾನೆ ಪರಿವಾರದ ಎಲ್ಲ ಬಂಧುಗಳನ್ನು ಒಳಗೊಂಡು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯ ಮಹನೀಯರನ್ನ, ಈ ಕಾರ್ಯಕ್ರಮಕ್ಕೆ ನಮ್ಮನ್ನ ಬರಮಾಡಿಕೊಂಡಿರ್ತಕ್ಕಂಥ ಅಂಜಿಖಾನೆ ಪರಿವಾರದ ಪರವಾಗಿ ಮಧು ಕಲಹದಗಿ ಅವರನ್ನ, ಎನ್.ಎಂ. ಬಿರಾದರ್ ಅವರನ್ನ, ಕಾರ್ಯಕ್ರಮ ನಿರೂಪಣೆ ಮಾಡ್ತಕ್ಕಂಥ ನಿರೂಪಣೆಗಾರರನ್ನ, ಭಾಗಿಯಾಗಿರ್ತಕ್ಕಂಥ ಎಲ್ಲ ಶರಣ ಬಳಗ ತಾಯಂದಿರರೇ, ಮಹಾಲಕ್ಷ್ಮಿ ದೇವಸ್ಥಾನ ಅರ್ಚಕರಾಗಿರ್ತಕ್ಕಂಥ ಆತ್ಮೀಯ ಸ್ನೇಹಿತ ಫಕೀರಯ್ಯ ಶಾಸ್ತ್ರಿಗಳನ್ನು ಒಳಗೊಂಡು ತಮ್ಮೆಲ್ಲರ ಅಂತರಾತ್ಮದಲ್ಲಿರುವ ಪರಮಾತ್ಮನ ಚಿಜ್ಯೋತಿಗೆ ಅನಂತ ಶರಣು ಸಮರ್ಪಣೆಗಳು. ಈಗ ನೀವೆಲ್ಲರೂ ಕೂಡ ನಮ್ಮ ಮಾತು ಕೇಳಕ್ಕೆ ಇಲ್ಲಿ ಕೂತಿಲ್ಲ ಆಗ್ಬೇಕು. ಒಂದ ಒಂದು ಪ್ರಶ್ನೆ ಕೇಳ್ತೀನಿ ನಿಮಗೆ, ಏನು ಅಂತ ತಿಳ್ಕೊಂಡು ಕೇಳಿದ್ರೆ, ಇಲ್ಲಿ ಕೂತಂತ ಎಲ್ಲಾ ಶರಣರು, ಹೆಣ್ಮಕ್ಳು, ಸಣ್ಣ ಮಕ್ಕಳು, ನಿಮ್ ನಿಮ್ ಮನೆ ಒಳಗ ನಿಮ್ಮ ದೇವರು ಬಿಡ್ರಿ, ನಿಮ್ಮ ಜೀವಂತ ದೇವರು, ಮಾತಾಡೋ ದೇವರು ತಾಯಿ ತಂದೆ ಅದಾರ. ಅವ್ರ ಕಾಲಿಗೆ ಯಾರ್ಯಾರು ನಮಸ್ಕಾರ ಮಾಡೋರು ಇದ್ರೆ ಸುಮ್ಮನೆ ಒಂದ್ ಈಟ್ ಕೈ ಎತ್ತರಿ ಬರೇ. ಒಬ್ರ ಒಬ್ರು ಹೆಣ್ಮಕ್ಳು ಅಲ್ಲಿ ಹಿಂದೊಬ್ರು ಎತ್ತಾರ, ನೀವು ಮಾಡಲ್ಲ, ಆದ್ರ ಕೈ ಎತ್ತಲ್ಲ ಅಲ್ಲ. ಇದು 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 ನೋಡ್ರಿ, ನಾವು ಅವ್ರ ಹಂಗ ಮಾಡ್ತಾರ, ಇವ್ರ ಹಂಗ ಮಾಡ್ತಾರ, ಅವ್ರವ್ರು ಹೆಂಗನ ಮಾಡ್ಲಿ, ನಮ್ಮದನ್ನ ನಾವು ಮಾಡ್ಬೇಕಾಗಿತ್ತು ಅಂದ್ರ ಮೊದಲು ನಮ್ಮ ಮನೆಗೆ ಪ್ರಾರಂಭ ಆಗ್ಬೇಕು. ಯಾಕೆ ನಾ ಈ ಮಾತು ಹೇಳ್ತೀನಿ ಅಂತಂದ್ರ, ನಾವು ಪುರಾಣ ಹೇಳಕ್ ಹೋದಲ್ಲೆಲ್ಲ ಎಲ್ಲಾ ವೇದಿಕೆ ಮ್ಯಾಗ ಇದೇ ಹೇಳ್ತೀನಿ. ನಾವು ಹಳ್ಳ ಏರಕ್ ನನಗೆ ಕರೆಸಲಿಕ್ಕೂ ಬಿಡ್ಲಕ್ಕ ಅವ್ರು. ನಿಮ್ ಮನ್ಯಾಗ ಮೊದಲು ಜಗಲಿ ಮ್ಯಾಗಿನ ದೇವರಿಗಿಂತಲೂ ಹೆಚ್ಚಿನ ಶಕ್ತಿ ಉಳ್ಳ ದೇವರು ಯಾರು ಅಂದ್ರ ಜನ್ಮ ಕೊಟ್ಟ ತಾಯಿ ತಂದೆ ಅದಾರೆ. ನೀವು ಮೊದಲು ಸಣ್ಣವರಿದ್ದವರೆಲ್ಲ.
ಈಗ ಒಗಪ್ಗೌಡ್ರು ಈ ಕಡೆ ಬರಾಕತ್ತಾರ ನೋಡ್ರಿ. ನಿನ್ನ ಮಗ ದೀಕ್ಷಾ ಕೇಳಕತ್ತಾನಲ್ಲೋ, ಇಷ್ಟು ಸಣ್ಣ ವಯಸ್ಸಿನಾಗ ಎಂಥ ವೈರಾಗ್ಯ. ಅವ ಕೇಳ್ತಾನಂದ್ರ ಕೊಟ್ ಬಿಡ್ರಿ. ನಮ್ ಕೈಯಾಗ ಏನದ? ಆ ಗುರುವಿನಾಟ ಬಲ್ಲವ್ರು ಯಾರು?
ಗುರುವೇ ನಿನ್ನಾಟ ಬಲ್ಲವು ಯಾರ್ಯಾರು?
ಶಿವನೇ ನಿನ್ನಾಟ ಬಲ್ಲವು ಯಾರ್ಯಾರು?
ನಿನಗೂ ಊಟ ಕೊಡ್ತೀನಿ.
ಹಂಗಾರೆ ನಾ ಸ್ನಾನಾರ ಮಾಡಿ ಬರ್ಲಿ.
ಅಯ್ಯ ಶಿವನೇ, ಇವತ್ತು ಹಬ್ಬದಂತ ನಾನ ನಿಮ್ ತಲೆಗೆ ನೀರ್ ಹಾಕೀನಿ, ಮತ್ತೆ ಮಾಡ್ತೀಯ ಯಪ್ಪ? ನೆಗಡಿ ಆದಿತ್ತು ಬ್ಯಾಡಪ್ಪ. ಈಗ ಊರ್ ದೇವ್ರಿಗೆ ನೈವೇದ್ಯ ಕೊಟ್ಟು ಬಾ ಹೋಗು. ಸ್ವಾಮಿಗಳು ಬಂದು ಆದ ಕೂಡಲೇ ನಿನಗೂ ಊಟ ಕೊಡ್ತೀನಿ.
ಎಲ್ಲ ದೇವ್ರಿಚ್ಛ, ನಮ್ಮ ಹಣೆ ಬಾರ್ದಾಗ ಏನದು ಯಾರಿಗ್ ಗೊತ್ತು?
ಅವ್ವ, ಸಿದ್ದಣ್ಣ 3 ಬೆಳ್ಳಿ ರೂಪಾಯಿ ತಗೊಂಡು ಕಟ್ಟಿ ಮೇಲಿಂದ ಜಿಗಿದು ಗಿರಿಮಲ್ಲನ ಬಸ್ ಹತ್ತಿ ಹೋದ್ನಂತ. ಹಾ, ಹೋದ್ನಂತ? ಎಲ್ಲಿ ಹೋದ್ನಂತ? ಸುಳ್ಳ ಸುಳ್ಳಿದು. ನಾನು ಬಿಟ್ಟು ನನ್ನ ಮಗ ಎಲ್ಲಿ ಹೋಗುದಿಲ್ಲ. ಇಲ್ಲೇ ಕುಂಬಾರ ಗುರು ಅಪ್ಪನ ಬಟ್ಟೆ ಅಲ್ಲ, ಇವು ನನ್ನ ಮಗನ ಬಟ್ಟೆ. ಅವತ್ತು ನನ್ನ ಮಗ ಮನೆ ಬಿಟ್ಟು ಹೋಗಾಗ ಇದೇ ಅಂಗಿ ಹಾಕೊಂಡಿದ್ದ. ಈಗ ಈಗ ನೋಡಿ, ಕಿಸೆದಾಗ 3 ಬೆಳ್ಳಿ ರೂಪಾಯಿ ಹಂಗ ಅದಾವು. ಹೇಳ್ ಮೇಲ್ಗಿರಿ, ನನ್ನ ಮಗನಿಗೆ ಏನ? ನನಗ ನನ್ನ ಮಗ ಬೇಕು. ಯಾಕೋ ಶಿವನೇ ನೀ ಹಿಂಗ ಮಾಡ್ತಿ? ಕೊಡ್ತಿ ಯಾಕ, ಕೊಟ್ಟು ಕಸ್ಗೋತಿ ಯಾಕೋ ಶಿವನೇ? ಏನಿದು ನಿನ್ನ ಆಟ, ಏನಿದು ನಿನ್ನ ಆಟ?
ನನ್ನ ಜೀವ, ನೀನೆ ನನ್ನ ಮಾತಾ, ನೀನೆ ನನ್ನ ದಾತ, ನೀನೆ ಬಂಧು ಬಳಗ, ನೀನೇ.
ಅಪ್ಪಾರ.
ಮಾತಾಡೋದು ಕೇಳಕ್ ಆಗಲ್ದು, ನೀವ ಇದಕ್ಕೊಂದ್ ದಾರಿ ತೋರಿಸ್ರಿ ಅಪ್ಪ.
ಮಂದಿ ಬಗ್ಗೆ ತಲೆ ಕೆಡಿಸ್ಕೋಬ್ಯಾಡ್ರಿ. ಇವತ್ತು ಮಾತಾಡಿದವ್ರು ನಾಳೆ ಬಂದು ತಲೆ ತಗ್ಗಿಸ್ಕೊಂಡು ನಿಂದಿರ್ತಾರ. ನನಗ ಈ ತಾಯಿ ಸಂಕಟ ಅರ್ಥಕ್ಕದ. ಆದ್ರ ನಾ ಸಮುದ್ರಕ್ಕೆ ಹೆಂಗ್ ಒಡ್ ಕಟ್ಲಿ? ಇವ ಸಮುದ್ರ ಇದ್ದಂಗ, ನೀ ತಗೊಂಡು ಹೋದ್ರೂ ಒಡ್ ಕಟ್ಟಿ ನಿಲ್ಸಾಕ ಬರೋದಿಲ್ಲ. ಅದು ಮತ್ತೊಂದು ಕಡೆ ಹರಿದು ಹೋಗುದ ತಿಳ್ಕೊ. ಇವ ಸಾಮಾನ್ಯ ಮನುಷ್ಯ ಇಲ್ಲ.
ಯಪ್ಪ, ನೀವೇನ್ ಹೇಳಿದ್ರು ನನ್ ತಲೆಯಾಗ ಹೋಗುದಿಲ್ಲ. ನನಗ ನನ್ನ ಮಗ ಬೇಕ್ರಿ ಯಪ್ಪ, ನನಗ.
ಬರ್ರಿ, ಜೋರ ಚಪ್ಪಾಳೆ ಬರ್ಲಿ.
ಒಂದು ಗಿಡದಾಗ ಒಂದು 10-20 ಪಕ್ಷಿಗಳು ಬಂದು ಕೂತಿರ್ತಾವ. ಪ್ರತಿಯೊಂದು ಪಕ್ಷಿ ಬ್ಯಾರೆ ಬ್ಯಾರೆನೆ ಹಾಡ್ತಿರ್ತದ.
ಇದ ಪ್ರಯೋಗ ಹೌದಲ್ಲ ಹೇಳಿ.
ಯಾಕೆ ಸುಮ್ಮನೆ ನಮ್ಮ ಮನೆ ಕೆಡಿಸ್ಕೊಳ್ಳೋದು, ನಮ್ಮ ಮನಸ್ಸು ಯಾಕೆ ಕೆಡಿಸ್ಕೊಳ್ಳೋದು? ತಾಪ ಮಾಡಿಕೊಂಡು ಬದುಕೋದ್ರಾಗ ಅರ್ಥ ಏನದ? ಏನಾದರೂ ಮಾಡಿಕೊಳ್ಳಿ ಜನ, ನಾವು ನಮ್ಮ ಮನೆ ಸ್ವಚ್ಛ ಇಟ್ಕೊಂಡು, ನಮ್ಮ ಮನಸ್ಸನ್ನ ಸ್ವಚ್ಛ ಇಟ್ಕೊಂಡು ಸಂತೋಷದಿಂದ ಬದುಕೋದನ್ನ ನಾವು ಕಲಿಬೇಕಲ್ಲ.
यशोदा का नंदलाला, मधुबन का है वो ग्वाला।
ಹಾಗೂ ಈ ಮುದ್ದು ಮಕ್ಕಳ ಸಿದ್ದೇಶ್ವರಪ್ಪ ಹಾಗೂ ಈ ಕಾಂತಾರ ಈ ಎರಡು.
ರಾಮಾಚಾರ್ಯ ಅವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ.
ಬಾಳಲ್ಲಿ ಬರಬಾರದೆ, ನೀವಿಲ್ಲದೆ ನನಗೆ ಬದುಕೆಲ್ಲಿದೆ? ಮಾದೇಶ್ವರ ದಯಬಾರದೆ, ಬರಿದಾದ ಬಾಳಲ್ಲಿ ಬರಬಾರದೆ, ನೀವಿಲ್ಲದೆ ನನಗೆ ಬದುಕೆಲ್ಲಿದೆ? ನಿನ್ನ ತಂದೆಯು ನೀವೇ ಸ್ವಾಮಿ, ತಾಯಿಯು ನೀವೇ ಸ್ವಾಮಿ, ನಾ ಕಂಡು ಬಂದು ಬಳಗ ಎಲ್ಲವೂ ನೀನೇ ಸ್ವಾಮಿ. ನಿನ್ನ ಪಾದ ನೀ ಹರಸದೆ ನನಗೆ ಬಾಳೆಲ್ಲಿದೆ? ಮಾದೇಶ್ವರ ದಯಬಾರದೆ, ಬರಿದಾದ ಬಾಳಲ್ಲಿ ಬರಬಾರದೆ, ನೀವಿಲ್ಲದೆ ನನಗೆ ಬದುಕೆಲ್ಲಿದೆ? ಮಾದೇಶ್ವರ ದಯಬಾರದೆ, ನನಗೆ ಬದುಕೆಲ್ಲಿದೆ?
ಸರ್ಟಿಫಿಕೇಟ್ ಕೊಡುವ ಮೂಲಕ ಜೋರಾಗಿ ಚಪ್ಪಾಳೆ ಬರಲಿ ಇನ್ನೊಂದ್ಸತಿ. ಇಲ್ಲ ಅಷ್ಟೇ. ಹಲೋ ಹಲೋ.
ನಟರಾಜ ಡ್ಯಾನ್ಸ್ ಅಕಾಡೆಮಿ ಇವರಿಂದ ಮಾಡಿದಂಥ ನೃತ್ಯ ಭಾಗವಹಿಸಿದಂಥ ಎಲ್ಲ ಮಕ್ಕಳಿಗೆ ಈ ಜಾತ್ರಾ ಮಹೋತ್ಸವದ ಪರವಾಗಿ ಅವರಿಗೆ ಸರ್ಟಿಫಿಕೇಟ್ಗಳನ್ನು.
ಪङ्कजवासिनि देव सुपूजित सद्गुणवर्षिणि शान्तियुते जय जय हे मधुसूदन कामिनि आदिलक्ष्मि जय पालय माम्। ऐकलिकल्मषनाशिनि कामिनि वैदिकरूपिणि वेदमयि क्षीरसमुद्भव मङ्गलरूपिणि मन्त्रनिवासिनि मन्त्रनुते मङ्गलदायिनि अम्बुजवासिनि देवगणार्चिते ಶತಪಾದಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಧಾನ್ಯಲಕ್ಷ್ಮಿ ಜಯ ಪಾಲಯ ಮಾಂ. ಜಯ ವರವರ್ಣಿನಿ ವೈಷ್ಣವಿ ಭಾರ್ಗವಿ ಮಂತ್ರಸ್ವರೂಪಿಣಿ ಮಂತ್ರಮಯೇ ಸುರಗಣಪೂಜಿತ शीघ्रफलप्रद ज्ञानविकासिनि शास्त्रनुते भवभयहारिणि पापविमोचनि साधुजनाश्रितपादयुते जय जय हे मधुसूदन कामिनि धैर्यलक्ष्मि जय पालय माम्।
ಪರಮಾನಂದ ತಾಯಿ ತಂದ ಜನ್ಮದಿಂದ ಜನುಮಾನಂದ, ಗುರು ತಂದ ಪುಣ್ಯದಿಂದ ಜಗದಾನಂದ. ನಿಸರಿ ಸರಿಗ ಅಮರಿ ಸರಿ ಸರಿ ದರಿ ಮಮ ಗಮ ಆನಂದ ಪರಮಾನಂದ ಪರಮಾನಂದ. ಬಾಳಿನ ಜೊತೆ ಬೆಲ್ಲದ ಕಣದೊಳಗೆ ದೇವಿನ ಎಲೆ ಇರುವ ಗುರು ತಂದ ಪುಣ್ಯದಿಂದ ಜನುಮಾನಂದ. ಸರಿ ಸರಿಗ ಮಮರಿ ಸರಿ ಸರಿ ಧನಿ ಮಮ ಗಮರ.